ಸಂಗೀತಾಗೆ ಯಶ್, ರಾಧಿಕಾ ವಿಶ್ ಮಾಡಿಲ್ಲ ಯಾಕೆ? ಬಿಗ್ ಬಾಸ್ ಮನೆಯ 112 ದಿನಗಳ ಆಟಕ್ಕೆ ಬ್ರೇಕ್ ಬಿದ್ದು 15 ದಿನಗಳಾಗಿವೆ. ಕಾರ್ತಿಕ್ ಮಹೇಶ್ ವಿನ್ನರ್ ಆಗಿ ಹೊರಹೊಮ್ಮಿದ್ರೆ ಡ್ರೋನ್ ಪ್ರತಾಪ್ ಮತ್ತು Sangeetha ಮೊದಲ ಮತ್ತು ಎರಡನೇ ರನ್ನರ್ ಅಪ್ಗಳಾಗಿ ಹೊರಹೊಮ್ಮಿದ್ದಾರೆ. ದೊಡ್ಡಮನೆಯಲ್ಲಿದ್ದಾಗ Sangeetha ಯಶ್ ಮತ್ತು ರಾಧಿಕಾ ವಿಶ್ ಬೇಕು ಅಂತ ಕೇಳಿಕೊಂಡಿದ್ರು. ಅವರ್ಯಾಕೆ ಅಂದು ವಿಶ್ ಕೊಟ್ಟಿಲ್ಲ ಅಂತ Sangeetha ಇದೀಗ ರಿವೀಲ್ ಮಾಡಿಲ್ಲ. ದೊಡ್ಡಮನೆಯ ಲೇಡಿ ಸಿಂಹಿಣಿ ಎಂದೇ ಫೇಮಸ್ ಆಗಿರುವ Sangeetha ಶೃಂಗೇರಿ ಅವರು ಅಸಮರ್ಥರಾಗಿ ಕಾಲಿಟ್ಟು ಬಿಗ್ ಬಾಸ್ ಮನೆಯಲ್ಲಿ ಬಳಿಯ ಬಗ್ಗೆ ಕ್ರಾಂತಿ ಸೃಷ್ಟಿಸಿದ್ರು. ಎದುರಾಳಿಗಳಿಗೆ ಟಕ್ಕರ್ ಕೊಡ್ತಿದ್ರು. ಮನರಂಜನೆ ಇರಲಿ, ಯಾವುದೇ ಫಿಸಿಕಲ್ ಟಾಸ್ಕ್ ಇರಲಿ, ತಾನು ಎಂದೂ ಮುಂದು ಎಂದೇ ಆಟ ಆಡ್ತಿದ್ರು. ಬಿಗ್ ಬಾಸ್ ಶೋ ಮುಗಿಯುವಾಗ ಕೊನೆಯ ವಾರದಲ್ಲಿ ನಿಮ್ಮ ಆಸೆ ಏನಿದೆ ಹೇಳಿ, ಅದನ್ನ ಈಡೇರಿಸುವುದಾಗಿ ಬಿಗ್ ಬಾಸ್ ಹೇಳಿದ್ರು. ಆಗ Sangeetha, ನನ್ನ ಅಚ್ಚುಮೆಚ್ಚಿನ ನಟ ಯಶ್ ಮತ್ತು radhika pandith ಅವರು ನನಗೆ ವಿಶ್ ಮಾಡಬೇಕು, ಅದು ಜರ್ನಿಗೆ ಸಹಾಯವಾಗುತ್ತೆ ಅಂತ ಹೇಳಿದ್ರು. ಆದ್ರೆ ಕೊನೆಯ ಗಳಿಗೆಯಲ್ಲಿ 777 ಚಾರ್ಲಿ ಚಿತ್ರದ ನಿರ್ದೇಶಕ ಕಿರಣ್ ರಾಜ್ ಅಷ್ಟೇ Sangeetha ಬಿಗ್ ಬಾಸ್ ಜರ್ನಿಗೆ ಶುಭ ಕೋರಿದ್ರು. ಯಶ್ ಮತ್ತು ರಾಧಿಕಾ ಅವರ ವಿಶ್ ಸಂಗೀತಾಗೆ ಸಿಕ್ಕಿರ್ಲಿಲ್ಲ. ಅದ್ಯಾಕೆ ಅಂತ Sangeetha ದೊಡ್ಡಮನೆ ಶೋ ಮುಗಿದ ಮೇಲೆ ಪ್ರತಿಕ್ರಿಯೆ ನೀಡಿದ್ದಾರೆ. ಯಶ್ radhika pandith ಕಡೆಯಿಂದ ವಿಶಸ್ ಸಿಗ್ಲಿಲ್ಲ, ಈ ಬಗ್ಗೆ ಬೇಜಾರಿಲ್ವಾ ಅಂತ ಸುದ್ದಿಗೋಷ್ಠಿಯೊಂದರಲ್ಲಿ ಪ್ರಶ್ನಿಸಿದಾಗ Sangeetha ಇಲ್ಲ ಅಂತ ಉತ್ತರಿಸಿದ್ದಾರೆ. ಅವರು ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ ಇರ್ತಾರೆ, ಹಾಗ್ ನೋಡಿದ್ರೆ ನಾನು ಸಾರಿ ಕೇಳ್ಬೇಕು, ಅವರ ಬ್ಯುಸಿ ಸ್ಕೆಡ್ಯೂಲ್ನ ನಾನು ಟ್ರಬಲ್ ಮಾಡಿದ್ರೆ ಅಂತ ಉತ್ತರಿಸಿದ್ದಾರೆ. ಈ ಮೂಲಕ ರಾಧಿಕಾ ಮತ್ತು ಯಶ್ ಯಾಕೆ ವಿಶಸ್ ಮಾಡ್ಲಿಲ್ಲ ಅಂತ Sangeetha ರಿವೀಲ್ ಮಾಡಿದ್ದಾರೆ. ಆ ವೇಳೆ Sangeetha ಹೊಸ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ ಅಂತ ನೆಟ್ಟಿಗರು ಸಖತ್ ಟ್ರೋಲ್ ಕೂಡ ಮಾಡಿದ್ರು. ಬಿಗ್ ಬಾಸ್ನಲ್ಲಿ Sangeetha ಗಟ್ಟಿಗಿತ್ತಿಯಾಗಿ ಗುರುತಿಸಿಕೊಂಡವರು. ಫಿನಾಲಿಯಲ್ಲಿ ಎರಡನೇ ರನ್ನರ್ ಅಪ್ ಸ್ಥಾನಕ್ಕೆ Sangeetha ತೃಪ್ತಿ ಪಡುವಂತೆ ಆಯಿತು. ಆದ್ರೆ Sangeetha ಮೇಲಿರುವ ಅಭಿಮಾನಿಗಳಿಗೆ ಕ್ರೇಜ್ ಕಮ್ಮಿ ಆಗಿಲ್ಲ. ದಿನದಿಂದ ದಿನಕ್ಕೆ Sangeetha ಆರ್ಭಟ ಜೋರಾಗ್ತಾನೆ ಇದೆ. Digital desk, public music.